ಅದೇ ರೀತಿ ಎಲ್ಲ ಹಿಂದೂ ಬಾಂಧವರು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಎಲ್ಲರನ್ನೂ ಮನವಿ ಮಾಡ್ತಾರೆ.
ಇವತ್ತೊಂದಷ್ಟು ಸರ್ಕಾರಗಳು ಡಿಜೆನ ಬ್ಯಾನ್ ಮಾಡಿ ಅಂತ ಕೆಲಸ ಮಾಡಿದೆ. ಸೊ ಅದಕ್ಕೆ ತಮ್ಮ ಅಭಿಪ್ರಾಯ ಏನು?
ಸರ್ಕಾರ ಎಲ್ಲೂ 15/9/2025 ತನಕ ಸರ್ಕಾರದ ಆದೇಶ ಹೊರಡಿಸಿತ್ತು. ಅಲ್ಲಿ ತನಕ ಯಾವುದೇ ಡಿಜೆ ಕೊಡೋ ಹಾಗಿಲ್ಲ ಅಂತ. ಆಲ್ರೆಡಿ 15ನೇ ತಾರೀಕು ಮುಗಿದು ಹೋಗಿದೆ. ನಿನ್ನೆಗೆ ಮುಕ್ತಾಯ ಆಯ್ತು ಡಿಜೆದ. ಆದ್ರೂ ಎಲ್ಲಾ ಜಿಲ್ಲೆಗಳಲ್ಲಿ, ಹಾವೇರಿ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ವಿಜಯನಗರ ಜಿಲ್ಲೆ ಇರ್ಬೋದು, ಬಳ್ಳಾರಿ, ಇದೇ ರೀತಿ ಶಿವಮೊಗ್ಗ, ಚಿತ್ರದುರ್ಗ, ಎಲ್ಲ ಜಿಲ್ಲೆಯಲ್ಲೂ ಡಿಜೆಗೆ ಅನುಮತಿ ಕೊಟ್ಟಿದ್ದಾರೆ. ಎಲ್ಲ ಗಣಪತಿ ವಿಸರ್ಜನೆಗಳನ್ನು ನಾವು ಈಗಾಗಲೇ ನೋಡಿದೀವಿ. ಎಲ್ಲ ವಿಡಿಯೋ ಸಮೇತ ನಮ್ಮ ಹತ್ರ ಇದಾವೆ. ಅದೇ ರೀತಿ ನಾವು ದಾವಣಗೆರೆಯಲ್ಲಿ ನಮಗೂ ಒಂದು ಅವಕಾಶ ಮಾಡಿಕೊಡಿ. ಕಾನೂನು ಎಲ್ಲ ಇರುತ್ತೆ. ಕಾನೂನು ರೀತಿಯಾಗಿ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ನಡ್ಕೊಂಡಿಲ್ಲ, ಎಲ್ಲರಿಗೂ ಅನುಮತಿ ಕೊಟ್ಟಿದ್ದಾರೆ. ನಮ್ಗೆ ಅದೇ ರೀತಿ ಕೊಡಿ ಅಂತ ಕೇಳ್ತೀನಿ. ಇದು ಕರ್ನಾಟಕದಾಗೆ ಕೇಂದ್ರಾಡಳಿತ ಪ್ರದೇಶ, ದಾವಣಗೆರೆ ಜಿಲ್ಲೆ ಕೇಂದ್ರಾಡಳಿತ ಪ್ರದೇಶ ಅಲ್ಲ. ಇದು ರಾಜ್ಯಪಾಲರ ಅನುಮತಿ ಪಡಿಬೇಕು ಅನ್ನೋದೇನಿಲ್ಲ. ಇದು ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಜಿಲ್ಲೆನೇ ತಾನೇ. ಅದೇ ರೀತಿ ಎಲ್ಲ ಜಿಲ್ಲೆಯ ಕೊಟ್ಟಾಗ ನಮಗೂ ಕೊಡಿ ಅಂತ ನಾ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಿದ್ದೆ.
ಈ ವರ್ಷ ಎಷ್ಟು ಡಿಜೆ?
ಡಿಜೆ ಅನುಮತಿ ಪಡೆಯೋ ತನಕ ನಾವ್ ಯಾವ್ದನ್ನೂ ನಿರ್ಧಾರ ಮಾಡಲ್ಲ. ನಮಗೆಲ್ಲರಿಗೂ ಕೊಟ್ಟ ರೀತಿ ನಮಗೂ ಕೊಡಿ.
ಸಾಕಷ್ಟು ಕಲಾ ತಂಡಗಳಿವೆ, ಅವುಗಳನ್ನು
ಎಲ್ಲ ಕಲಾ ತಂಡಗಳು ಕರೆಸ್ತೀವಿ, ಡಿಜೆಗೂ ಅನುಮತಿ ಕೇಳ್ತಿದ್ದೀವಿ. ಹಿಂದೆ ತಾವು ನೋಡ್ದಂಗೆ ಎಲ್ಲ ಕಲಾ ತಂಡಗಳು ಇದ್ವಲ್ಲ, ಅದೇ ರೀತಿ ಕಲಾ ತಂಡಗಳು ಇರ್ತಾವು. ನಾವ್ ಯಾವ್ದನ್ನು ಬಿಡಲ್ಲ. ನಮ್ಮ ಸಂಸ್ಕಾರ ಸಂಸ್ಕೃತಿ ಇದೆ, ನಾವು ಕಲಾ ತಂಡ ಕರೆಸ್ತೀವಿ. ಅದಕ್ಕೆ ತಕ್ಕಂತೆ ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲೂ ಡಿಜೆ ಕೊಟ್ಟಿಲ್ಲ. ಇದೊಂದು ಗಣಪತಿಗೆ ನೀವು ಅವಕಾಶ ಮಾಡಿಕೊಡಿ. ಇಡೀ ದಾವಣಗೆರೆ ಜಿಲ್ಲೆ ಜನತೆ ಒಂದ್ ಕಡೆ ಸೇರ್ತಾರೆ.